ನಮಸ್ಕಾರ ಎಲ್ರಿಗೂ. ಆ, ಇವತ್ತು ದಿವಸ ಪತ್ರಿಕಾಗೋಷ್ಠಿ ಮಾಡಿದ್ದೀರಾ, ಎಲ್ಲ ಪತ್ರಕರ್ತರು ಬಂದಿದ್ದೀರಾ, ಎಲ್ಲ media, thank you very much. ನಾನು ಪ್ರಿಪೇರ್ ಆಗಿಲ್ಲ ಆ್ಯಕ್ಚುಲಿ ಏನು ಹೇಳಬೇಕು ಅಂತ. ನೀವು ಕರ್ನಾಟಕ ಜರ್ನಲಿಸ್ಟ್ ಯೂನಿಯನ್ ಅವರು ಒಂದು ಹೆಮ್ಮೆಯ ಪ್ರೋಗ್ರಾಮ್ ಮಾಡ್ತಿದ್ದಾರೆ, ಅದಕ್ಕೆ ನಾನು ಸಪೋರ್ಟ್ ಮಾಡ್ತಿದ್ದೀನಿ. ಇದರ ಟೋಟಲ್ ಪ್ರೋಗ್ರಾಮ್ ನೀವೇ ಪ್ಲ್ಯಾನ್ ಮಾಡಿರೋದು. ಆ, ಆ, ಅದು this future museum museum of the future ಅನ್ನೋ ಜಾಗ, it's a very very high end place. ಅಂದರೆ ದುಬೈನಲ್ಲೇ ಒಂದು ಅತ್ಯುತ್ತಮವಾದ ಜಾಗ. ಅದನ್ನು ನೀವು ಸೆಲೆಕ್ಟ್ ಮಾಡಿರೋದೇ ನನಗೆ ಒಂಥರ ಖುಷಿ ಆಯಿತು. I don't think any other industry has come there. ಅಂದರೆ ಜರ್ನಲಿಸ್ಟ್ ಇಂಡಸ್ಟ್ರಿ ನಮ್ಮ ಭಾರತದಿಂದ ಯಾರೂ ಅಲ್ಲಿ ಬಂದಂಗಿಲ್ಲ ನನಗೆ. ಅದೊಂದು ಸ್ಪೆಷಲ್ ಲೊಕೇಶನಲ್ಲೇ ಮಾಡ್ತಿದ್ದೀರಾ. ಅದನ್ನು ನೀವೆಲ್ಲ ಸೇರಿ ಬಂದಿದ್ರಿ ನನ್ನ ಮೀಟ್ ಮಾಡೋಕ್ಕೆ. ನೀವೆಲ್ಲ ಒಂದು ಆ- ಒಂದು ಈ ಯೂನಿಯನ್ ಇದೆಯಲ್ಲ, ಅದು ನೋಡಿದ್ರೆ ನಮ್ಗೊಂಥರ ಖುಷಿ ಆಗುತ್ತೆ. ಎಲ್ಲ ಪತ್ರಕರ್ತರು ಸೇರಿ ಒಂದು ಯೂನಿಯನ್ ಮಾಡ್ಕೊಂಡಿದ್ದೀರಾ. ಅದರಲ್ಲಿ ಈ ಥರ ಒಂದು programme, plus it is in Dubai, ಅದು ಎಕ್ಸ್ಪೆನ್ಸಿವ್ ಪ್ಲೇಸ್, ಅಲ್ಲಿ ಟ್ರಾವೆಲ್ಲು ಸ್ಟೇ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಬರ್ತಿದ್ದೀರಾ. I am sure that it is not only going to be an award function, it is also an team building meeting ಆಗುತ್ತೆ ನಿಮಗೆಲ್ಲ, ಅದು ನಿಮ್ಮ ಅಸೋಸಿಯೇಷನ್ ಮೆಂಬರ್ಸ್ಗೂ. And Dubai is the right time ಈಗ. The weather is also beautiful. ಬೆಂಗಳೂರಿಗಿಂತ climate cold ಆಗಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದೊಂದು ಒಳ್ಳೆಯ ಪ್ರೋಗ್ರಾಮು. ನೀವು ಆ, ವಿವಿಧ ಕ್ಷೇತ್ರದಲ್ಲಿ ಯಾರು ಅಚೀವ್ಮೆಂಟ್ ಮಾಡಿದ್ದಾರೆ ಅವರಿಗೆ ನೀವು ಅವಾರ್ಡ್ಸ್ ಕೊಡ್ತಿದ್ದೀರಾ. ಜರ್ನಲಿಸ್ಟ್ ಅದು ಮಾಡಿದಾಗ ನಿಮಗದು ಡೀಟೇಲಾಗಿ ಗೊತ್ತಿರುತ್ತೆ, ಯಾರು ಮಾಡ್ತಾರೆ ಯಾರು ಮಾಡಲ್ಲ ಅಂತ. ಬೇರೆ ಬೇರೆ ಅವರು ಅವಾರ್ಡ್ ಸೆರೆಮನೀಸ್ ಮಾಡ್ತಾರೆ, ಬಟ್ ಅವ್ರಿಗಿಷ್ಟು ಡೀಟೇಲ್ ಇರಲ್ಲ. ನಿಮ್ದು ಅಸೋಸಿಯೇಷನ್ ಅಂದಾಗ ನೀವು ಕುಲಂಕುಷವಾಗಿ ನೀವು ನೋಡಿರ್ತೀರಾ, ನಿಮ್ಗೆ ಗೊತ್ತಿರುತ್ತೆ ಯಾರು ಅವಾರ್ಡಿಗೆ ಅರ್ಹತೆ ಇರುತ್ತೆ, ಅವ್ರಿಗೆ ನೀವು ಕೊಡ್ತೀರಾ. ಸೊ ಇದೆಲ್ಲ ನೋಡಿ ನನಗೂ ಖುಷಿ ಆಗುತ್ತೆ. ನಾನು ನಿಮ್ಮ ಜೊತೆಗೆ ಇರ್ತೀನಿ, ನಾನು ಬರ್ತೀನಿ. ಸೊ ನಾನು ನಿಮ್ಮ ಹಿಂದೆ ಇರ್ತೀನಿ. ಸೊ ನೀವೆಲ್ಲ ಮುಂದೆ ಇದ್ದು ಇದು ಮಾಡಬೇಕು. So thank you very much for inviting me, and I will definitely allow to be part of this event and part of this entire program. And I wish Karnataka Journalist Union, the members, the president, chairman, secretary, everybody all the best, and let this continue many, many more years to come.